ಇವತ್ತು ಏನಕ್ಕೆ ಅಂದ್ರೆ ನನ್ಗೆ ಕೆಟ್ಟೋಗಿತ್ತು ಕೆಟ್ಟ ನೋಡು ಅಲ್ಲೊಂದು ತಕ್ಕ ನೀನು ಕೆಟ್ಟ

ಹಾರಿ ನಾಟ್ಲೈ ನೋಡ್ತಾರೆ ನಾಳೆ ನೋಡ たら 나ളെ ಮನೆಗಳು ಒಂಟಿ ಬಾರಿ ಮನೆಗಳು ಇರೋ ನೋಡಿ ನುಗ್ತಾರೆ ಅಯ್ಯೋ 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 ಏನು ಸಾಕೋ ಸಾಕೋಸ್ತೇ ನೀನು ಅಯ್ಯೋ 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 ನೀವು ಎಲ್ಲಾದರೂ ನಾನು ಫಸ್ಟ್ 왔다

ಅಲ್ಲ ಇವತ್ತು ಇಲ್ಲಿ ಮಾರತಾರೆ ಇನ್ನೊಂದು ಸಿಂಗಡಿ ಮಾರತಾರೆ ಪಾಪ ಅಂತ ಪೊಲೀಸರು ಮಾರತಾರೆ ಐದಿನ ನಿಮಿಷ ಅಲ್ಲ ನೀನೇ ಅದು ಎತ್ಕೊಂಡು ಹೋಗ್ತೀಯಾ ಅವರು ಕೂಲಾ ಕಟ್ ಮಾಡ್ಕಂತಾರಲ್ಲ 400 ರೂಪಾಯಿ ವಸ್ತು ಅದು 3000 ರೂಪಾಯಿ ವಸ್ತು ಅದು ನಿನ್ನದು 3000 ರೂಪಾಯಿ ತಡಿ 3000 ರೂಪಾಯಿ ವಸ್ತುವನ್ನು ಗುಡಿಲ್ಲ ನಾನು 3000 ರೂಪಾಯಿ ಬೆಲೆಬಾಳ ವಸ್ತು ಯಾಕೊಂಡೆ ನಾನು ಹೇಳ್ದೆ 1000 ರೂಪಾಯಿದಷ್ಟು ಕೊಡಿ ಅಂತ ಏನಕ್ಕೆ બોಲೆ نہیں ہوگا બોಲೆ نہیں aata 1000 ರೂಪಾಯಿ میں یہ کام کرو 3000 ಫೋನ್ ಪೇ कीजिए પોલીસ بھی ಅನೇ দাও 3000 वे कने दो किसी को बच्चों का दे दूंगा तिन मणीव अंग दुड एव तंदितीवड्या बदना ओडब